ಸಚ್ಚು
ಏನೋ?
ತಗೋ ಬಾಕ್ಸ್. ಸಂಜೆ ಕತ್ಲ ಮಾಡ್ಕೊ ಬರ್ಬೇಡ, ಬೇಗ ಬಂದ್ಬಿಡೋ ಕೆಲ್ಸ ತರಿಂದ.
ಬಾಯ್.
ಹಾ, ಎಷ್ಟೊತ್ತಾಯ್ತು? ಆರು ಗಂಟೆ ಆಗಕ್ ಬಂತು, ಇನ್ನೂ ಬರ್ದೇ ಇಲ್ವಲ್ಲ ಅವನು. ಇಷ್ಟೊತ್ತಿಗೆಲ್ಲ ಬಂದಿದ್ದ. ಫೋನ್ ಆದ್ರೂ ಮಾಡ್ಬೇಕಾಗಿತ್ತು, ಫೋನು ಇಲ್ಲ ನನ್ನ ಹತ್ರ. ನನ್ಗೆ ಯಾಕೆ ಫೋನು ಇರು, ಯಾರು ಕೇಳವ ಆಚೆನಲ್ಲಿ. ಮತ್ತೆ ಬಾಯ್ಲಿ ಫೋನ್ ಇದ್ರೆ ಕೊಡು, ಫೋನ್ ಮಾಡ್ಬೇಕು.
ಆಂಟಿ ಇಲ್ಲ ಆಂಟಿ, ಮನೇಲಿ ಐತೆ.
ಬಂದಿಲ್ವಾ? ಸರಿ ಆಯ್ತು. ಇನ್ಯಾರು? ವಿದ್ಯೆ ಬಾಯ್ಲಿ, ಫೋನ್ ಇದ್ರೆ ಕೊಡು, ಫೋನ್ ಮಾಡ್ಬೇಕು.
ಆಂಟಿ. ಆಂಟಿ, ಫೋನ್ ತಂದಿಲ್ಲ ನಾನು ಇವತ್ತು.
ಫೋನ್ ಇಲ್ವಾ?
ಇಲ್ಲ ಆಂಟಿ.
ಸುಸ್ತಾಯ್ತು.
ಸಚ್ಚಿ, ಇವಾಗ ಬಂದಾ ಕೆಲ್ಸದಿಂದ?
ಹಾಂ,
ನೀನು ಮಮ್ಮಿಗೊಂದು ಫೋನ್ ತಗೊಡ್ಬೇಕು ತಾನೆ?
ಏನಕ್ಕೆ?
ಹೋಗೋರ್ ಬರೋರೆಲ್ರು ನನ್ ಮಗುಗೊಂದ್ ಸ್ವಲ್ಪ ಫೋನ್ ಮಾಡ್ಬೇಕು, ಫೋನ್ ಕೊಡಿ ಅಂತ ಕೇಳ್ತಿದ್ದೆ ಅದಕ್ಕೆ.
ನಾಳೆ ನೋಡವ ದುಡ್ಡು, ನಾಳೆ ಎಲ್ಲ ನಾಳೆದಷ್ಟು ತಗೊಡ್ತೀನಿ ಬಿಡು.
ಹ್ಮ್, ಸರಿ.
ಸಚಿನ್, ನಿಮ್ಮ ಮಮ್ಮಿಗೊಂದು ಫೋನ್ ತಗೊಡ್ಬೇಕು ತಾನೆ?
ಏನೀಗ?
ಏ ಹೋಗೋರ್ ಬರೋರು ಎಲ್ಲಾರು ನನ್ನ ಮಗಳು ಫೋನ್ ಮಾಡ್ಬೇಕು, ಕೊಡಿ ಫೋನ್ ಕೊಡಿ ಅಂತ ಕೇಳ್ತಿತ್ತು.
ಹಾಂ, ಸರಿ ಬಿಡು, ನಾಳೆ ತಗೊಡ್ತೀನಿ.
ಹ್ಮ್.
ಈಗ ಬಂದ್ಯಾ? ಯಾಕೋ ಇಷ್ಟೊತ್ತು? ಆರೂವರೆ ಆಗೈತಲ್ಲ.
ಕೆಲಸ.
ತಿಂದಿದ್ಯಾ ಬಾಕ್ಸ್?
ಹ್ಞೂ.
ಸರಿ, ಕೈ ಕಾಲು ಮುಖ ತೊಳೆಯೋ.
ಹಾಂ ಮಮ್ಮಿ, ಏನಕ್ಕೆ ಹಂಗೆ ಹೋಗೋ ಬರೋರ್ನೆಲ್ಲ ಕೇಳ್ತಿದ್ದೆ ಅಂತೆಲ್ಲ, ಫೋನ್ ಮಾಡ್ಕೊಡಿ ಫೋನ್ ಮಾಡ್ಕೊಡಿ.
ಲೇಟ್ ಆಗಿತ್ತಲ್ಲ ಅಂತ ಕೇಳಿದ್ದು.
ಹ್ಞೂ.
ನನ್ಗೇನಿಗೆ ತಗೊಬಂದಿದ್ದೆ ಇಷ್ಟು ದೊಡ್ಡ ಫೋನ? ಕವರ್ ಎಸ್ತಾರ ಅಂದ್ರೆ ಚಿಕ್ಕ ಫೋನೇ ತಂದು ಕೊಟ್ಟಿದ್ರೆ ಸಾಕಾಗಿತ್ತಲ್ಲ.
ತಗೋ.
ಹೆಂಗ್ ಓಪನ್ ಮಾಡೋದು ಇದನ್ನ?
ಅಷ್ಟು ಮಾಡಕ್ ಬರಲ್ವಾ? ಇನ್ನು ಯಾವ ಕಾಲದಲ್ಲಿದೆ ನೀನು? ಹಿಂಗೆ ಎಳಿಬೇಕು, ಹಿಂಗೆ ತೆಗಿಬೇಕು, ಇದು ಹಿಂಗೆ ತೆಗಿಬೇಕು.
ನಮ್ಮ ಕಾಲದಲ್ಲೆಲ್ಲ ಏನ್ ಫೋನ್ ಇತ್ತಾ?
ಅದಾದಮೇಲೆ ಫೋನ್ ಮಾಡ್ಬೇಕಂದ್ರೆ ಇಲ್ಲಿ ಹೋಗ್ಬೇಕು.
ಹ್ಮ್
ಆಮೇಲೆ ಹಿಂಗೆ ನಂಬರ್ ಡೈಲ್ ಮಾಡಬೇಕು.
ಇದಕ್ ಬಟನ್ಸ್ ಇಲ್ಲ.
ಆಮೇಲೆ ಆಹಾ, ಆಮೇಲೆ ಇಲ್ಲಿ ಓಕೆ ಕೊಟ್ಟರೆ ಫೋನ್ ಹೋಯ್ತದೆ.
ಹ್ಮ್
ಎಷ್ಟು ದೂರ ಬೇಕಾದ್ರೂ ಫೋನ್ ಮಾಡ್ಬೋದು. ಆಮೇಲೆ ಹಿಂಗೆ ಫೋಟೋ ತಗೊಂಡು ಫೋಟೋ ಹಿಂಗೆ ಹೊಡ್ಕೋಬೋದು, ಗೊತ್ತಾಯ್ತಾ?
ಸೆಲ್ಫಿನಾ?
ಹಾಂ, ಅಷ್ಟೇ. ನಿಂಗೆ ಬೇಕಾದಾಗ ಇಟ್ಕೊ, ಬೇಡ ಅಂದಾಗ ನಾನು ತಗೋಯ್ತೀನಿ, ಸರಿನಾ?
ಏ ಮಮ್ಮಿ, ಮಮ್ಮಿ,
ಹಾ,
ಅಡ್ಗೆನೆ ಮಾಡಿಲ್ವಲ್ಲ? ಕೆಲ್ಸಕ್ಕೆ ಟೈಮ್ ಆಯ್ತು. ಏ ಮಮ್ಮಿ, ಏನಕ್ಕೆ ಅಡ್ಗೆ ಮಾಡಿಲ್ಲ ಅಲ್ಲಿ? ಕೆಲ್ಸಕ್ಕೆ ಟೈಮ್ ಆಯ್ತು.
ನಾನು ಗುರೂಜಿ ಪ್ರೋಗ್ರಾಮ್ ನೋಡ್ತಾ ಇದೀನಿ. ಈಗ ರಾವು ಕಾಲ ರಾವು ಕಾಲ ಮುಗಿಯೋ ತನಕ ಒಲೆ ಕಸಂಗಿಲ್ಲ. ಆಮೇಲಿಂದ ಮಾಡ್ತೀನಿ. ನೀನು ಇವಾಗ ಹೋಟ್ಲೊಳಗೆ ತಿನ್ನು.
ಹಾಂ, ಹ್ಞೂ, ನೀನು ಫೋನ್ ತಗೊಂಡು ಕೊಡ್ತಾನೆ. ಮೂರೊತ್ತು ಫೋನ್ ಫೋನ್ ಅಂತ ಹಿಡ್ಕೊ ಕೂತ್ಕೊಂಡು. ಅಡುಗೆನೂ ಮಾಡಿಲ್ಲ, ಬಾಕ್ಸ್ಗೂ ಹಾಕಿಲ್ಲ, ಪಾತ್ರನೂ ತೊಳೆದಿಲ್ಲ ನೆನ್ನೆದು. ಏ ಮಮ್ಮಿ, ಅಡುಗೆನೂ ಮಾಡಿಲ್ಲ, ನೆನ್ನೆದು ಪಾತ್ರನೂ ತೊಳೆದಿಲ್ಲ.
ಆಮೇಲೆ ತೊಳ್ಕತೀನಿ ಬಿಡು. ಅದು ಯಾಕೆ ಹಂಗೆ ಹೇಳ್ತೆ? ಏನ್ ಇವಾಗ ನಿನ್ ಪ್ರಾಬ್ಲಮ್? ನಾನು ದಿನ ರಾತ್ರಿ ಕರೆಂಟ್ ಇರಲಿಲ್ಲ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ತಾ ಇದೀನಿ, ಡಿಸ್ಟರ್ಬ್ ಮಾಡ್ಬೇಡ, ಗೊತ್ತಾಯ್ತಾ? ಇವತ್ತು ಒಂದಿನ ಹೋಟ್ಲಲ್ಲಿ ಅಡ್ಜಸ್ಟ್ ಮಾಡ್ಕೊ, ನಾಳೆಗೆ ಮಾಡ್ಕೊಡ್ತೀನಿ.
ಹ್ಞೂ, ಏನೋ ಫೋನ್ ತಗೊಬಂದು ಕೊಟ್ಟಿದ್ದಕ್ಕೆ. ವಾ, ಇವತ್ತು ಹಂಗೆ ಮಾಡದೆ.
ಹಾ ಹೇಳು. ಹಾ, ಏನಿಲ್ಲಪ್ಪ, ಫ್ರೀ ಆಗಿದ್ದೀನಿ, ಕೆಲಸ ಎಲ್ಲ ಆಯ್ತು ನಂದು.
ಏನ್ ಕೆಲಸ ಆಯ್ತು? ಅಡುಗೆ ಮಾಡಿಲ್ಲ, ಪಾತ್ರೆ ತೊಳೆದಿಲ್ಲ, ಏನು ಮಾಡಿಲ್ಲ. ಇವತ್ತು ಹಂಗೆ ದಿನ ಹಿಂಗೆ ಆಡ್ತಾ ಇದ್ದಲ್ಲ. ದಿನ ಹೋಟ್ಲಲ್ಲಿ ತಿನ್ಬೇಕೇನ?
ಏನು ಏನಕ್ಕೆ ಹಂಗೆ ಹೇಳ್ತಿದ್ದ? ಏ ಬಸ್ಸು ಫ್ರೀ ಆಗಲ್ಲ ಅಂತ ಎಲ್ಗಾರು ಹೋಗೋಣ ಅಂತ ನನ್ನ ಫ್ರೆಂಡ್ಸ್ ಫೋನ್ ಮಾಡೋರು. ಹಂಗಾರೆ ಎಲ್ಲೂ ಹೋಗೋದೇ ಬೇಡವಾ? ನಾನ್ ಮಾಡ ನಾನ್ ಮಾಡಿದ್ರೆ ನಾನ್ ಬೆಳೆಸ್ತೀನಿ, ಶುದ್ಧ ಬೆಳೆದ್ಬಿಟ್ಟಿದ್ಯಾ ನೀನು? ಏ ಆಗಿಲ್ಲ ಅಂತ ಎರಡು ದಿನ ಅಡ್ಗೆ ಮಾಡಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ವಾ? ತಾಯಿ ಅಂದ್ರೆ ಇಷ್ಟನ ಬೆಲೆ. ಏ ಹಾ ಹೇಳು.
ಹ್ಞೂ, ಹೇಳಿ.
ಹಾ ಆಯ್ತು, ಬರ್ತೀನಿ ಬಿಡು.
ಹ್ಞೂ, ಬರ್ತಾರಲ್ಲಿ.
ಏ ಅದಾ, ನಮ್ಮ ಪಕ್ಕದ ಮನೆ ಹುಡುಗ ಏನೋ ಮಾತಾಡ್ತೀನಿ. ಹಾ ಏನಿಲ್ಲ, ಫ್ರೀ ಆಗಿದ್ದೀನಿ ಕಣತ್ ಮಾತಾಡು.
ಫಸ್ಟು ನಮ್ಮ ಮಮ್ಮಿ ಹತ್ರ ಅದಲ್ಲ, ಅದು ಸ್ಕ್ರೀನ್ ಟಚ್ ಫೋನ್ ನಾನು ಇಸ್ಕೊಬಿಟ್ಟು ನಮ್ಮ ಮಮ್ಮಿಗೊಂದು ಕೀಪ್ಯಾಡ್ ಫೋನ್ ತಗೊಡ್ಬೇಕು. ಡೈಲಿ ಜಗಳ, ಅಡುಗೆ ಮಾಡಲ್ಲ, ನಂಗೆ ಊಟ ಇಲ್ಲ ಸರಿಯಾಗಿ, ಪಾತ್ರೆನೂ ಬೆಳಗಲ್ಲ.
ನೀನೇನಕ್ಕೆ ಆ ಫೋನ್ ತಗೊಂಡಿದ್ಯಾ? ಗ್ರೀನ್ ಟಚ್ ಫೋನ್ ಬದಲು ಒಂದು ಕೀಪ್ಯಾಡ್ ತಗೊಬಿಡ್ಬೇಕು ತಾನೆ.
ಅದನ್ನೇ ಮಾಡ್ತೀವಿ.
ತಗೊಳ, ಇದರಲ್ಲಿ ಅದೇನೋ ಇನ್ಸ್ಟಾಗ್ರಾಮ್ ಅಂತಲ್ಲ, ಅದನ್ನ ಇನ್ಸ್ಟಾಲ್ ಮಾಡ್ಕೊಡು. ನಾನು ಹಸಿ ರೀಲ್ಸ್ ಮಾಡ್ತೀನಿ, ಆಮೇಲೆ ರೀಲ್ಸ್ಗಳನ್ನು ನೋಡ್ತೀನಿ. ತಗೋ.
ಅಯ್ಯೋ ಶಿವನೇ.
ಅಯ್ಯೋ.
ಏಯ್
ತಕೋ.
ಏಯ್ ಏಯ್, ಈಗಲೇ ನನ್ಗೆ ಅಡುಗೆ ಇಲ್ಲ, ಏನೇ ಇಲ್ಲ, ಸುಮ್ಮನೆ ಹೋಗು. ಅದು ಮಾಡ್ಕೊಡ್ತಾರ, ಕುಡೀಲಿ ಫೋನ್ನ, ಕೀಪ್ಯಾಡ್ ಫೋನ್ ತಗೊಡ್ತೀನಿ ನಾಳೆಗೆ. ಹೋಗ್ ಸುಮ್ಮನೆ.
ಏ ಬೇಡ, ನಿಂಗೆ ಈ ಫೋನೇ ಬೇಕು ಕೊಡು.
ಏಯ್.
ಏ ನಂಗೆ ಈ ಫೋನೇ ಬೇಕು ಕೊಡು. ಏ ಬೇಡ, ನಿಂಗೆ ಈ ಫೋನೇ ಬೇಕು ಕೊಡು.